ಹಾಯ್ ಹೆಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ತಾವೇನಾದರೂ ಮೊರಾರ್ಜಿ ದೇಸಾಯಿ ಹಾಗೆ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ತಯಾರಿನ ನಡೆಸ್ತಾ ಇದ್ದರೆ ಈ ಒಂದು ವಿಡಿಯೋ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಯಾಕಂದರೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಭವನೀಯ ಒಂದು ಸಮಾಜ ವಿಜ್ಞಾನದ ಒಂದು ಮಾದರಿ ಪ್ರಶ್ನೆಗಳನ್ನು ನಿಮಗೆ ಪ್ರೊವೈಡ್ ಮಾಡ್ತಾ ಇದ್ದೀನಿ. ಹಾಗಾದರೆ ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಸಾಕಷ್ಟು ಸಲ ಈ ಥರ ಒಂದು ಕ್ವಶನ್ಗಳು ರಿಪೀಟ್ ಆಗಿದ್ದಾವೆ. ಸೊ ಹಾಗಾಗಿ ಕಂಪ್ಲೀಟಾಗಿ ವಿಡಿಯೋನ ನೋಡಿ. ಫಸ್ಟ್ ಕ್ವಶನ್ ನೋಡ್ರಿ, ಕರ್ನಾಟಕದಲ್ಲಿರುವ ಒಟ್ಟು ಜಿಲ್ಲೆಗಳು. ಪ್ರಸ್ತುತ ನಾವು ಈಗ ಮೂವತ್ತೊಂದು ಜಿಲ್ಲೆಗಳನ್ನು ನಾವು ಕರ್ನಾಟಕದಲ್ಲಿ ನೋಡ್ಬೋದು. ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ನೋಡೋದಾದರೆ ಆಪ್ಷನ್ ಬಿ ಮೂವತ್ತೊಂದು ಸರಿಯಾದ ಉತ್ತರ. ಭಾರತವು ಒಂದು ಡ್ಯಾಶ್ ಆಗಿದೆ. ದ್ವೀಪನ ಪರ್ಯಾಯ ದ್ವೀಪ, ಗೋಳಾರ್ಧ, ಉಷ್ಣವಲಯ ಅಂತ ಇದೆ. ಭಾರತವು ಒಂದು ಪರ್ಯಾಯ ದ್ವೀಪವಾಗಿದೆ, ಆಪ್ಷನ್ ಬಿ. ನಿಮಗೆ ಗೊತ್ತಿದೆ ದ್ವೀಪ ಮತ್ತು ಪರ್ಯಾಯ ದ್ವೀಪ. ಇದನ್ನು ನಾನು ನೆಕ್ಸ್ಟ್ ನಿಮಗೆ ಲೈವ್ ಕ್ಲಾಸ್ನಲ್ಲಿ ನಿಮಗೆ ಅದನ್ನು ಕ್ಲಿಯರಾಗಿ ಒಂದು ಪಿಕ್ಚರ್ ಸಮೇತ ನಿಮಗೆ ತೋರಿಸ್ತೀನಿ, ಓಕೆನಾ? ಹಾಗೆ ವಿದ್ಯಾರ್ಥಿಗಳೇ, ನೀವೇನಾದರೂ ನಮ್ಮ ಫ್ರೀಯಾಗಿ ನೀವು ಆನ್ಲೈನ್ ಕೋಚಿಂಗನ್ನು ತೊಗೋಬೇಕು ಅಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಪ್ರತಿದಿನ ನಾವು ಏಳು ಮೂವತ್ತು ಸ ಏಳು ಮೂವತ್ತಕ್ಕೆ ಸಾಯಂಕಾಲ ಲೈವ್ ಕ್ಲಾಸಸ್ಗಳನ್ನು ನಮ್ಮ ಚಾನಲ್ ವತಿಯಿಂದ ಮಾಡ್ತೀವಿ. ಸೊ ಹಾಗಾಗಿ ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ ಗಳಿಗೆ ಕೋಚಿಂಗ್ಗಳಿಗೆ ಹೋಗ್ಲಿಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ. ಸೊ ಅವರಿಗೆ ಹೆಲ್ಪ್ ಆಗ್ಬೋದು. ಸಾಧ್ಯವಾದಷ್ಟು ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ. ನೆಕ್ಸ್ಟ್ ನೋಡಿರಿ, ಪ್ರಪಂಚದ ಎತ್ತರದ ಶಿಖರ ಯಾವುದು ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಮೌಂಟ್ ಎವರೆಸ್ಟ್ ಅನ್ನೋದು ಸರಿಯಾದ ಉತ್ತರ. ಇದು ಪ್ರಪಂಚದ ಅತ್ಯಂತ ಎತ್ತರವಾದ ಶಿಖರ. ಇದು ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ಚದರ್ ಮೀಟರ್ ಇರುವಂಥದ್ದು ಮೀಟರ್ ಇರುವಂಥದ್ದು ಯಾವುದು? Mount Everest. Option C right answer. Next ನೋಡ್ರಿ, ಭಾರತದಲ್ಲಿ ಡ್ಯಾಶ್ ಮಹಾನಗರಗಳಿವೆ. ಇದು ಭಾರತದಲ್ಲಿ ಸುಮಾರು ಇಪ್ಪತ್ತೇಳು ಮಹಾನಗರಗಳಿವೆ. Option B right answer. Next ನೋಡ್ರಿ, ನಗರ ಪ್ರದೇಶದ ಪ್ರಮುಖ ಸಮಸ್ಯೆ. ನೀವೇನಾದರೂ ನಗರ ಪ್ರದೇಶದಲ್ಲಿ ವಾಸ ಮಾಡ್ ವಾಸ ಮಾಡ್ತಾಯಿದ್ರೆ ಪ್ರಮುಖವಾಗಿ ಯಾವ ಸಮಸ್ಯೆ ನೀವು ಎದುರಿಸಬೇಕು ಅಂತಂತ ಕೇಳಿದ್ದಾರೆ. ಅಸಮರ್ಪಕ ಸೌರಶಕ್ತಿ, ಶೌಚಾಲಯದ ಕೊರತೆ, ಕಸದ ವಿಲೇವಾರಿ, ಚರಂಡಿ ಕೊರತೆ. ಪ್ರಮುಖವಾಗಿ ನಾವು ಕಸದ ವಿಲೇವಾರಿ ಸಮಸ್ಯೆ ನಾವು ಎದುರಿಸಬೇಕಾಗ್ತದೆ. ಯಾವುದು? ಆಪ್ಷನ್ ಸಿ, ಕಸವನ್ನು ನಾವು ವಿಲೇವಾರಿ ಮಾಡಲಿಕ್ಕೆ ಸಮಸ್ಯೆ ಆಗೋದನ್ನು ನಾವು ಕಾಣಬಹುದು. ಓಕೆ, ನೆಕ್ಸ್ಟ್ ನೋಡ್ರಿ, ಕರ್ನಾಟಕದ ಚಿರಾಪುಂಜಿ ಯಾವುದು ಅಂತ ಕೇಳಿದ್ದಾರೆ. ಮಂಗಳೂರು, ಸಾಗರ, ಪಶ್ಚಿಮ ಘಟ್ಟ, ಆಗುಂಬೆ ಅಂತ ಇದೆ. ಇದು ಈ ಪ್ರಶ್ನೆಗೆ ನಿಮಗೆಲ್ಲ ಉತ್ತರ ಗೊತ್ತೇ ಇದೆ. ಯಾವುದು? ಆಗುಂಬೆ ಸರಿಯಾದ ಉತ್ತರ, ಆಪ್ಷನ್ ಡಿ. ವಿದ್ಯಾರ್ಥಿಗಳ, ತಮಗೇನಾದರೂ ನೋಟ್ಸ್ಗಳು ಬೇಕಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು, ಹಾಗೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗೆ ಟೆಲಿಗ್ರಾಮ್ ಚಾನಲ್ ಲಿಂಕನ್ನು ಕೊಟ್ಟಿರ್ತೀವಿ. ಅಲ್ಲಿ ಹೋಗಿ ನೀವು ಸಾಕಷ್ಟು ಈ ಥರ ವೀಡಿಯೋಸ್ಗಳ ಪಿ ಡಿ ಎಫನ್ನು ಸಹ ಉಚಿತವಾಗಿ ಡೌನ್ಲೋಡ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ನೋಡ್ರಿ, ಭಾರತವು ಡ್ಯಾಶ್ ಕೇಂದ್ರಾಡಳಿತ ಪ್ರದೇಶಗಳನ್ನು ಹೊಂದಿದೆ. ಭಾರತವು ನಿಮ್ಗೆ ಗೊತ್ತಿದೆ, ಭಾರತವು ಏಳು ಕೇಂದ್ರಾಡಳಿತ ಪ್ರದೇಶಗಳನ್ನು ಹೊಂದಿದೆ. ಕಾಂಡ್ಲಾ ಗುಜರಾತ್, ವಿಶಾಖಪಟ್ಟಣ ಡ್ಯಾಶ್ ಅಂತ ಕೇಳಿದ್ದಾರೆ. ವಿಶಾಖಪಟ್ಟಣದಲ್ಲಿ Andhra Pradesh, option B right answer.
ಕರ್ನಾಟಕದ ರಾಜಧಾನಿ ಯಾವುದು ಅಂತ ಕೇಳಿದ್ದಾರೆ. ಕರ್ನಾಟಕದ ರಾಜಧಾನಿ ನಿಮಗೆಲ್ಲ ಗೊತ್ತಿದೆ, ಬೆಂಗಳೂರು, ಸಿಲಿಕಾನ್ ಸಿಟಿ ಅಂತ ಕರಿತೀವಿ. Option B right answer. ಉತ್ತಮ ನಗರ ವಸತಿಯ ಲಕ್ಷಣ: ರಸ್ತೆ ಬದಿಯಲ್ಲಿ ಎಸೆದಿರುವ ಕಸ, ಬಿ ಮುಚ್ಚಿರುವ ಒಳಚರಂಡಿ ವ್ಯವಸ್ಥೆ, ತೆರೆದ ಚರಂಡಿ ವ್ಯವಸ್ಥೆ, ಕುಡಿಯುವ ನೀರಿನ ಕೊರತೆ ಅಂತ ಇದೆ. ಉತ್ತಮ ನಗರ ಅನಿಸ್ಕೋಬೇಕು ಅಂದರೆ ಅಲ್ಲಿ ಸರಿಯಾಗಿ ಮುಚ್ಚಿದ ಒಳಚರಂಡಿಯ ವ್ಯವಸ್ಥೆ ಇರಬೇಕು. ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಅತ್ಯಂತ ಪ್ರಾಚೀನ ವೇದ ನಿಮಗೆಲ್ಲ ಗೊತ್ತಿದೆ. ವೇದಗಳಲ್ಲಿ ನಾಲ್ಕು ವೇದಗಳು ಪ್ರಮುಖವಾಗಿ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಇದು ಋಗ್ವೇದವು ಅತ್ಯಂತ ಪ್ರಾಚೀನ ವೇದವಾಗಿದೆ. ಋಗ್ವೇದ ಅತ್ಯಂತ ಪ್ರಾಚೀನ ವೇದ. ಸೊ ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡ್ರಿ, ಭೂಮಿಯ ಮೇಲ್ಭಾಗದಲ್ಲಿ ಶೇಕಡ ಎಷ್ಟು ನೀರಿದೆ? ಅರವತ್ತೈದು ಶೇಕಡ, ಎಪ್ಪತ್ತು ಶೇಕಡ, ಎಪ್ಪತ್ತೊಂದು ಶೇಕಡ, ಎಂಬತ್ತೈದು ಶೇಕಡ. ನೋಡ್ರಿ, ಕೆಲವರು ಸಾಕಷ್ಟು ಜನ ಕನ್ಫ್ಯೂಸ್ ಆಗಿ ಎಪ್ಪತ್ತು ಶೇಕಡ ಅಂತ ಹಾಕ್ತೀರಿ. ಅಲ್ಲ, ಭೂಮಿಯ ಮೇಲ್ಭಾಗದಲ್ಲಿ ಶೇಕಡ ಎಪ್ಪತ್ತೊಂದರಷ್ಟು ನೀರಿದೆ. ಸೊ ಆಪ್ಷನ್ ಸಿ ಸರಿಯಾದ ಉತ್ತರ. ಕರಾವಳಿ ಜನರ ಪ್ರಮುಖ ಕಸುಬು ಯಾವುದು? ಕೃಷಿ, ಮೀನುಗಾರಿಕೆ, ಹೈನುಗಾರಿಕೆ, ಕುರಿ ಸಾಕಾಣಿಕೆ ಇದೆ ಅಂತ ಇದೆ. ನಿಮ್ಗೆ ಗೊತ್ತಿದೆ, ಕರಾವಳಿ ಜನರ ಪ್ರಮುಖ ಕಸುಬು ಮೀನುಗಾರಿಕೆ. ಆಪ್ಷನ್ ಬಿ ಸರಿಯಾದ ಉತ್ತರ. ಭೂಮಿಯು ಯಾವ ಆಕಾರದಲ್ಲಿದೆ? ಚೌಕಾಕಾರ, ಚಪ್ಪಟ್ಟೆ ಚಪ್ಪಟೆ, ಗೋಲಿಯ, ವೃತ್ತಾಕಾರ ಅಂತ ಇದೆ. ಗೋಲಿಯ ಆಕಾರವನ್ನು ನಾವು ಕಾಣ್ಬೋದು ಅಥವಾ ಜಿಯಾಯ್ಡ್ ಆಕಾರವನ್ನು ಹೊಂದಿರೋದು ಹೊಂದಿರುವಂಥದ್ದು. ಪ್ರಪಂಚದ ಅತಿ ದೊಡ್ಡ ಖಂಡ ಯಾವುದು? ಉತ್ತರ ಅಮೆರಿಕ, ಏಷ್ಯಾ, ಯುರೋಪ್, ಆಸ್ಟ್ರೇಲಿಯಾ. ನಮ್ಮ ಖಂಡ ಯಾವುದು? ಏಷ್ಯಾ ಖಂಡ. ಅದು ಪ್ರಪಂಚದ ಅತಿ ದೊಡ್ಡ ಖಂಡವಾಗಿದೆ, ಏಷ್ಯಾ ಖಂಡ. ತಾಜ್ ಮಹಲ್ ಇರುವ ಸ್ಥಳ ಯಾವುದು? ತಾಜ್ ಮಹಲ್ ದೆಹಲಿಯ ಆಗ್ರಾ ಎಂಬಲ್ಲಿ ತಾಜ್ ಮಹಲ್ ಇದೆ. ಇದನ್ನು ಕಟ್ಟಿಸಿದವರು ಯಾರು? ಶಹಜಹಾನ್ ತನ್ನ ಪ್ರೀತಿಯ ಮಡದಿ ಮುಮ್ತಾಜ್ ಬೇಗಮಳ ಸ ಒಂದು ಸವಿ ನೆನಪಿಗಾಗಿ ತಾಜ್ ಮಹಲನ್ನು ಅಮೃತಶಿಲೆಯಿಂದ ಆಗ್ರಾದಲ್ಲಿ ನಿರ್ಮಿಸ್ತಾರೆ. ನೆಕ್ಸ್ಟ್ ನೋಡ್ರಿ, ಮೈಸೂರು ಜಿಲ್ಲೆ ಸೋಲಿಗರು, ದಕ್ಷಿಣ ಕನ್ನಡ ಕುರುಬರು, ಸಾರಿ ಕೋರಗರು. Option C right answer, ಎರವರು ಮತ್ತು ಕೊರಗರು. ಮೌಂಟ್ ಎವರೆಸ್ಟ್ ಏರಿದ ಮೊದಲ ಭಾರತದ ಮಹಿಳೆ ಯಾರು ಅಂತ ಕೇಳಿದ್ದಾರೆ. ಮೌಂಟ್ ಎವರೆಸ್ಟ್ ಏರಿದ ಮೊದಲ ಭಾರತೀಯ ಮಹಿಳೆ Bachendri Pal. Option A right answer. Next question, ಅರಣ್ಯಗಳ ಸಂರಕ್ಷಣೆಗಾಗಿ ಸುಂದರ್ಲಾಲ್ ಬಹುಗುಣ ಅವರು ಪ್ರಾರಂಭಿಸಿದ ಚಳುವಳಿ ಯಾವುದು? ಚಿಪ್ಕೋ ಚಳುವಳಿ. Option B right answer. ಹಾಗಿದ್ರೆ ಅಪ್ಪಿಕೋ ಚಳುವಳಿಯನ್ನು ಪಾಂಡುರಂಗ ಹೆಗಡೆ ಅವರು ಆರಂಭಿಸ್ತಾರೆ. ಅರಣ್ಯಗಳ ಸಂರಕ್ಷಣೆಗಾಗಿ ಸುಂದರ್ಲಾಲ್ ಬಹುಗುಣ ಅವರು ಕೈಗೊಂಡಂಥ ಚಳುವಳಿ ಯಾವುದು? ಚಿಪ್ಕೋ ಚಳುವಳಿ.
Option B right answer. Next, Hindu ಧರ್ಮದ ಪವಿತ್ರ ಗ್ರಂಥ ಯಾವುದು? ಖುರಾನ್, ಭಗವದ್ಗೀತೆ, ಬೈಬಲ್, ಹಲ್ಮಿಡಿ. ನಿಮಗೆಲ್ಲ ಗೊತ್ತಾಗಿದೆ, ಹಿಂದೂ ಧರ್ಮದ ಪವಿತ್ರ ಗ್ರಂಥ ಭಗವದ್ಗೀತೆ. ಓಕೆ, ಇದು ನೋಡ್ರಿ, ಹಲ್ಮಿಡಿ ಶಾಸನ ಏನು? ಕನ್ನಡದ ಮೊಟ್ಟ ಮೊದಲ ಶಾಸನ ಯಾವುದು? ಹಲ್ಮಿಡಿ ಶಾಸನ. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಲೈವ್ ಕ್ಲಾಸಸ್ಗಳಿಗಾಗಿ, ಹಾಗೆ ನೋಟ್ಸ್ಗಳಿಗಾಗಿ, ಈ ಥರ ಇನ್ನೂ ಸಾಕಷ್ಟು ರೀತಿಯ ಮಾದರಿ ಪ್ರಶ್ನೆ ಪತ್ರಿಕೆಗಳ ವೀಡಿಯೋಸ್ಗಳಿಗಾಗಿ, ಗ್ರಾಮರ್ ನೋಟ್ಸ್ಗಳಿಗಾಗಿ, ಎಲ್ಲ ಥರ ಒಂದು ಮೊರಾರ್ಜಿ ಆದರ್ಶ ನವೋದಯ ಸೈನಿಕ್ ಸ್ಕೂಲಿಗೆ ಬೇಕಾಗುವಂಥ ಎಲ್ಲ ಒಂದು ಪರೀಕ್ಷೆಯ ಒಂದು ಮಾಹಿತಿಗಾಗಿ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.